ಅಂತ ಆಟಗಳೆಲ್ಲ ಈ ಶಾಸಕನ ಮುಂದೆ, ಆಡಳಿತ ಮುಂದೆ ನಡೆಯಕ್ಕಾಗಲ್ಲ ಅಂತ ಹೇಳಕ್ಕೆ ಎಚ್ಚರಿಕೆ ಮಾಡ್ತಾ ಇದ್ದೀನಿ. ಎಲ್ಲೋ ಒಂದ್ ಕಡೆ ನಮಗೂ ಕೂಡ ಖುಷಿ ಆಗ್ತಾ ಇದೆ, ತಾಯ್ಲೂರ್ ಕಡೆ ಹೋಗ್ಬೇಕು ಅನ್ಕೊಂಡಿದ್ವಿ. ವಿಶೇಷವಾಗಿ ಈ ಪಂಚಾಯತಿ ಸ್ವಲ್ಪ ಹೆಚ್ಚಿನ ಮನೆ ಕೊಡ್ಲಿಕ್ಕೆ ನಾನು ಪ್ರಯತ್ನವನ್ನ ಮಾಡ್ತೀನಿ. ತುಂಬಾ ಹೈವೇ ತುಂಬಾ ಹತ್ರ ಇರೋದ್ರಿಂದ ಅಲ್ಲ, ಇನ್ವೆಸ್ಟರ್ಸ್ ಬಂದು ಇಲ್ಲಿ ಬಂದು ಹನ್ನೆರಡು ಎಕರೆ ತಗೊಳ್ಳೋದು, ಇಪ್ಪತ್ತು ಎಕರೆ ಒತ್ತುವರಿ ಮಾಡ್ಕೊಳ್ಳೋದು. ದರಖಾಸ್ತು ಕಮಿಟಿ ಅಧ್ಯಕ್ಷ ನಾನೇ ಆಗಿರೋದ್ರಿಂದ ಈಗ ಕಮಿಟಿ ಆಗಿದ ತಕ್ಷಣ ನೂರರಲ್ಲಿ ಎಪ್ಪತ್ತು ಪರ್ಸೆಂಟ್ ಬೋಗಸ್ ಆಗಿದೆ. ಅದೇ ವಿಶೇಷವಾಗಿ ಮುಳಬಾಗಲ್ ತಾಲೂಕು ಮತ್ತು ಶ್ರೀನಿವಾಸಪುರ ತಾಲೂಕಲ್ಲಿ ಮಾತ್ರ ಆಗಿಲ್ಲ. ನನ್ ನಂದು ಕೂಡ ಪಿನ್ ನಂಬರ್ ಇದೆ. ಇದು ಸರ್ಕಾರ ಏನಾಗಿದೆ, ಬಡವ್ರಿಗೊಂದು ಕಾನೂನು, ಶ್ರೀಮಂತರಿಗೊಂದು ಕಾನೂನು ಮಾಡ್ತಾ ಇದೆ. ಎಲ್ರಿಗೂ ನಮಸ್ಕಾರ. ಮುಳಬಾಗಲ್ ತಾಲೂಕಿನ ನಾಲ್ಕನೇ ಜನಸ್ಪಂದನ ಕಾರ್ಯಕ್ರಮವನ್ನ ಮಾನ್ಯ ತಹಸೀಲ್ದಾರ್ ಅವರ ಮತ್ತು ತಾಲೂಕು ಎಲ್ಲ ಆಡಳಿತ ವರ್ಗದವರ ಒಂದು ಸಹಯೋಗದಲ್ಲಿ ದುಗ್ಗಸಂದ್ರ ಹೋಬಳಿಯ ಉತ್ತನೂರು ಪಂಚಾಯಿತಿಯಲ್ಲಿ ಇವತ್ತು ಏನು ವಿಶೇಷವಾಗಿ ಹಮ್ಮಿಕೊಂಡಿದ್ವಿ. ಅದಕ್ಕೆ ಮಾನ್ಯ ನನ್ನ ಜೊತೆ ಎ ಸಿ ಅವರು ಮತ್ತು ತಹಸೀಲ್ದಾರ್ ಅವರು ಮತ್ತು ಎಲ್ಲ ಅಧಿಕಾರಿಗಳು ಬಂದು ಈ ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಾರೆ. ತುಂಬಾ ಅದ್ದೂರಿಯಾಗಿ ಕಾರ್ಯಕ್ರಮ ಇವತ್ತು ನೆರವೇರಿದೆ. ಎಲ್ಲಾ ಒಂದು ನಾಯಕರು ಮತ್ತು ಪಂಚಾಯತ್ ಸದಸ್ಯರು ಮತ್ತು ಎಲ್ಲ ಸೇರಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಇವತ್ತಿನ ಅರ್ಜಿಗಳಲ್ಲಿ ಸುಮಾರು ನೂರ ಎಪ್ಪತ್ತ ಮೂರು ಅರ್ಜಿಗಳನ್ನ ಇವತ್ತಿ ಅದರಲ್ಲಿ ಹನ್ನೊಂದು ಅರ್ಜಿಗಳನ್ನ ತತ್ಕಾಲವಾಗಿ ಅಂದ್ರೆ ಇವಾಗಲೇ ಸ್ಪಾಟ್ ಅಲ್ಲಿ ಅಪ್ರೂವಲ್ ಕೊಟ್ಟವರಿಗೆ ವಿಶೇಷ ಅನುದಾನ ಕೊಡೋ ಮುಖಾಂತರವಾಗಿ ಸಾಕಷ್ಟು ಜನಕ್ಕೆ ಇವಾಗಲೇ ಅಪ್ರೂವಲ್ ಕೊಟ್ಟಿದೀವಿ. ಇನ್ನು ಸುಮಾರೊಂದು ಮಿಕ್ಕಿರ್ತಕ್ಕಂಥ ಅರ್ಜಿಗಳನ್ನ ಒಂದು ವಾರ, ಒಂದ್ ತಿಂಗಳು, ಮೂರು ತಿಂಗಳು ಕಾಲಾವಕಾಶನ ಕೊಟ್ಟು ಆಯಾ ವಿಭಾಗದ ತಕ್ಕಂತೆ ಆ ಡಿಪಾರ್ಟ್ಮೆಂಟ್ಗೆ ಟಾರ್ಗೆಟ್ ನ ಕೊಟ್ಟು ನಾವು ಕಳಿಸ್ಕೊಟ್ಟಿದೀವಿ. ಇವತ್ತು ಏನೇ ಆಗಿರ್ಬೋದು, ಇವತ್ತಿನ ಪಂಚಾಯತಿಯಲ್ಲಿ ಒಂದು ವಿಶೇಷವಾಗಿ ಇವತ್ತು ಸಕ್ಸಸ್ ಮಾಡ್ಕೊಟ್ಟಿದ್ದಾರೆ. ಇವತ್ತು ಈ ಒಂದು ಜನಸ್ಪಂದನ ಕಾರ್ಯಕ್ರಮ, ನಮ್ಮ ನಡಿಗೆ ನಿಮ್ಮ ಮನೆ ಕಡೆಗೆ ಅನ್ನೋ ಕಾರ್ಯಕ್ರಮವನ್ನ ಇಡೀ ಮುಳಬಾಗಲ್ ತಾಲೂಕಿನ ಎಲ್ಲಾ ಪಂಚಾಯತಿಗಳಲ್ಲೂ ಕೂಡ ಸಕ್ಸಸ್ ಆಗಿ ಮೂಡ್ ಬರ್ತಾ ಇದೆ. ಎಲ್ಲೋ ಒಂದ್ ಕಡೆ ನಮಗೂ ಕೂಡ ಖುಷಿ ಆಗ್ತಾ ಇದೆ. ಕೇಳಬಾರದ ಒಂದು ಸಮಸ್ಯೆಗಳೆಲ್ಲ ಕೇಳ್ತಾ ಇದೀವಿ. ನಿಜವಾದವಾಗ ಜಲವಂತ ಸಮಸ್ಯೆಗೂ ಇಷ್ಟೊಂದು ಇದಾವ ಅನ್ನೋದನ್ನ ಇಲ್ಲಿ ಬಂದಾದ್ಮೇಲೆ ಗೊತ್ತಾಗ್ತಾ ಇರೋದು. ಖಂಡಿತವಾಗ್ಲೂ ರೆವಿನ್ಯೂ ಡಿಪಾರ್ಟ್ಮೆಂಟ್ ಕೂಡ ಕೂಡ ತುಂಬಾ ಎಚ್ಚೆತ್ಕೊಂಡು ಸರ್ವೆ ಡಿಪಾರ್ಟ್ಮೆಂಟ್ಗೆ ಟಾರ್ಗೆಟ್ ನ ಇಶ್ಯೂ ಮಾಡಿ ಒಂದು ತಿಂಗಳಿಗೆ ಇಷ್ಟು ಕಂಪ್ಲೀಟ್ ಮಾಡ್ಲೇಬೇಕನ್ನೋದಕ್ಕೆ ಪ್ರತಿ ಕಂಪ್ಲೀಟ್ ಮಾಡ್ಕೊಂಡ್ ಬರ್ತಾ ಇದೀವಿ. ಖಂಡಿತವಾಗ್ಲೂ ನನಗೂ ಒಂದು ಸ್ವಲ್ಪ ಕಾಲಾವಕಾಶ ಕೊಡಿ. ಎಲ್ಲಾ ತಾಲೂಕು ಅಧಿಕಾರಿಗಳು ಒಟ್ಟುಗೂಡಿ ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೀವಲ್ಲ, ತುಂಬಾ ಖುಷಿ ಆಗ್ತದೆ. ಈ ಕಾರ್ಯಕ್ರಮ ಬಂದು ಎಲ್ಲ ಸಕ್ಸಸ್ ಮಾಡ್ಕೊಟ್ಟಿದ್ದಕ್ಕೆ ಎಲ್ಲಾ ಡಿಪಾರ್ಟ್ಮೆಂಟ್ಗೂ ಶಾಸಕರ ಕಡೆಯಿಂದ ಒಂದು ಕೃತಜ್ಞತೆ ಸಲ್ಲಿಸ್ತಾ, ಖಂಡಿತವಾಗ್ಲೂ ನೆಕ್ಸ್ಟ್ ಡೇಟ್ ಅನೌನ್ಸ್ ಮಾಡ್ತಾ ಇದೀವಿ. ನೆಕ್ಸ್ಟ್ ಡೇಟ್ ಗೋಪಾಲ್ ಆ ಕಡೆ ಈ ಕಡೆ ಹೋಗ್ಬೇಕಂತ, ತಾಯ್ಲೂರ್ ಕಡೆ ಹೋಗ್ಬೇಕು ಅನ್ಕೊಂಡಿದ್ವಿ. ನಾನು ಮತ್ತು ತಹಸೀಲ್ದಾರ್ ಕೂತ್ಕೊಂಡು ನೆಕ್ಸ್ಟ್ ಡೇಟ್ ಅನೌನ್ಸ್ ಮಾಡ್ತೀವಿ ಅಂತ ಹೇಳ್ತಾ, ಸೊ ಅದೇ ರೀತಿ ಒಂದು ವಿಶೇಷವಾಗಿ ಮಾಧ್ಯಮ ಮಿತ್ರರಲ್ಲಿ ಮನವಿ ಮಾಡ್ಕೊಂತೀನಿ. ನಾಳೆ ನಮ್ಮ ಕನ್ನಡ ಏನು ರಥ ಬರ್ತಾ ಇದೆ, ನನ್ನ ಮಡುನೂರಿಗೆ ಎರಡು ಗಂಟೆಗೆ ರಥ ಬರ್ತಾ ಇದೆ. ನಾನು ಸಹ ಖಂಡಿತವಾಗ್ಲೂ ಭಾಗವಹಿಸ್ಲಿಕ್ಕೆ ನನ್ನ ಪ್ರಯತ್ನವನ್ನ ಮಾಡ್ತೀನಿ. ಎಲ್ಲಾ ಕನ್ನಡ ಪರ ಸಂಘಟನೆಗಳು ಬಂದು ಈ ರಥವನ್ನ ಆಹ್ವಾನ ಮಾಡಿ, ಒಂದು ತಮಟೆ ಒಡೆ ಮುಖಾಂತರವಾಗಿ ಆಹ್ವಾನ ಮಾಡಿ ನಮ್ಮ ಮುಳಬಾಗಿಲಲ್ಲಿ ಕನ್ನಡ ಹಬ್ಬವನ್ನ ಮಾಡ್ಬೇಕಂತ ನಾಳೆ ಎರಡು ಗಂಟೆಗೆ ಒಬ್ಬ ಶಾಸಕರ ಕಡೆಯಿಂದ ಎಲ್ಲಾ ಸಂಘ ಸಂಘ ಸಂಘಟನೆಗಳು ಕೂಡ ಬರ್ಮಾಡ್ಕೊಳ್ಳಿಕ್ಕೆ ಒಂದು ಅವಕಾಶ ಕೇಳ್ತಾ ಇದ್ದೀನಿ. ದಯವಿಟ್ಟು ಬನ್ನಿ, ನಮ್ಮ ಹಬ್ಬವನ್ನ ನಮ್ಮ ರಥವನ್ನ ಅದ್ದೂರಿಯಾಗಿ ಆಚರಿಸೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಸೊ ಮುಖ್ಯವಾಗಿ ಪ್ರತ್ಯೇಕವಾಗಿ ಈ ಜನಸ್ಪಂದನ ಕಾರ್ಯಕ್ರಮ ಬರ್ತಾ ಇರುವಂತಹ ಕಾರಣಗಳು?
ನನಗೊಂದು ನೋವಿನ ಸಂಗತಿ ಏನು ಅಂತಂದ್ರೆ, ಇದು ಈ ಪಂಚಾಯತಿದಲ್ಲಿ ವಿಶೇಷವಾಗಿ ಮನೆಗಳಿಲ್ಲ ಅನ್ನಕ್ಕಂತ ನನಗೆ ಒಂದು ಮನವಿಯನ್ನ ತುಂಬಾ ಬಂದಿದೆ. ನನಗೆ ಈಗ ಮುನ್ನೂರ ಎಂಬತ್ನಾಲ್ಕು ಮನೆಗಳು ಅಪ್ರೂವಲ್ ಆಗಿ ಬಂದಿದೆ. ಅದು ಯಾವ ಯಾವ ಡಿಪಾರ್ಟ್ಮೆಂಟ್ ಇಂದ ಏನಾಗ್ಬೇಕು ಅನ್ನೋದನ್ನ ನಾನು ಮಾಡ್ತೀನಿ. ವಿಶೇಷವಾಗಿ ಈ ಪಂಚಾಯತಿ ಎಲ್ಲಾ ಅರ್ಜಿಗಳನ್ನ ಕೂಡ ತಗೊಳ್ಳಕ್ಕೆ ಒಂದು ಪ್ರಯತ್ನವನ್ನ ಮಾಡ್ತೀನಿ. ವಿಶೇಷವಾಗಿ ಈ ಪಂಚಾಯತಿಗೆ ಸ್ವಲ್ಪ ಹೆಚ್ಚಿನ ಮನೆ ಕೊಡ್ಲಿಕ್ಕೆ ನಾನು ಪ್ರಯತ್ನವನ್ನ ಮಾಡ್ತೀನಿ. ಇನ್ನೊಂದು ಎರಡನೇದು ಬಂದ್ಬಿಟ್ಟು ಪೌತಿ ಖಾತೆ ಮತ್ತು ಏನು ಒತ್ತುವರಿ ಜಮೀನುಗಳು. ಇದೇನಾಗಿದೆ, ಆ ಈ ಉತ್ನೂರ್ ಪಂಚಾಯತಿ ತುಂಬಾ ಹೈವೇಗೆ ತುಂಬಾ ಹತ್ರ ಇರೋದ್ರಿಂದ ಈ ಬೆಂಗಳೂರಿಂದ ಬಂದು ಕೆಲವ ಏನಿದೆ, ಕೆಲವ ಇವರು ಏನಂತಾರ ಅದನ್ನ ಅಲ್ಲ, ಇನ್ವೆಸ್ಟರ್ಸ್ ಬಂದು ಇಲ್ಲಿ ಬಂದು ಹನ್ನೆರಡು ಎಕರೆ ತಗೊಳ್ಳೋದು, ಇಪ್ಪತ್ತು ಎಕರೆ ಒತ್ತುವರಿ ಮಾಡ್ಕೊಳ್ಳೋದು, ಎರಡು ಎಕರೆ ತಗೊಳ್ಳೋದು, ನಾಲ್ಕು ಎಕರೆ ಮಾಡ್ಕೊಳ್ಳೋದು, ಇಂಥವ್ರಿಗೆಲ್ಲ ಈ ಕೂಡಲೇ ತೆರವುಗೊಳಿಸ್ಲಿಕ್ಕೆ ಆರ್ಡರ್ನ ವಿಷಯ ಮಾಡಿದ್ದೀನಿ. ಸೊ ನಾನೇ ಕೂಡ ಬನಹಳ್ಳಿ ಅನ್ನೋ ಪ್ಲೇಸ್ಗೆ ಹದಿನೈದು ಎಕರೆ ತಗೊಂಡು ಮೂವತ್ತು ಎಕರೆ ಏನು ಹಾಕೊಂಡಿದಾರಲ್ಲ, ಏನೋ ಊರವ್ರು ಕೇಳಕ್ ಹೋಗಿದೆ ದೌರ್ಜನ್ಯಕ್ಕೆ ಹೋಗ್ತಾರೆ. ಅಂತ ಆಟಗಳೆಲ್ಲ ಈ ಶಾಸಕನ ಮುಂದೆ ಆಡಳಿತ ಮುಂದೆ ನಡೆಯಕ್ಕಾಗಲ್ಲ ಅಂತ ಹೇಳಕ್ಕೆ ಎಚ್ಚರಿಕೆ ಮಾಡ್ತಾ ಇದ್ದೀನಿ. ದಯವಿಟ್ಟು ಇದೇ ಜಾಸ್ತಿ ಒತ್ತುವರಿ ಮಾಡ್ಕೊಡಿ, ಒತ್ತುವರಿ ಮಾಡ್ಕೊಡಿ, ಒತ್ತುವರಿ ಮಾಡ್ಕೊಡಿ, ತೆರವುಗೊಳಿಸ್ಕೊಡಿ ಅಂತ ಇದ್ ಮಾಡ್ತಾ ಇದಾರೆ. ಎಲ್ಲಾ ಒಂದು ಜಮೀನುಗಳನ್ನ ಏನ್ ತೆರವುಗೊಳಿಸ್ಲಿಕ್ಕೆ ಈಗಾಗ ವಿಶೇಷ ತಂಡ ರಚನೆ ಮಾಡಿ ತಹಸೀಲ್ದಾರ್ ಮುಖಾಂತರವಾಗಿ ತಂಡ ನಾನು ಕಳಿಸ್ತಾ ಇದ್ದೀನಿ.
ಕಳೆದ ಒಂದು ಅವಧಿಯಲ್ಲಿ ಈ ಸಾಗುವಳಿಗಳು ವಿತರಣೆ ಆಗಿದೆ. ಅದು ಸಾಗುವಳಿ ಎತ್ಕೊಂಡು ಫಲಾನುಭವಿಗಳು ನಿಮ್ಮ ಹತ್ರ ಅಧಿಕಾರಿಗಳ ಹತ್ರ ಬೋಗಸ್ ಅಂತ.
Yes, exactly. So ಅದೇನಾಗಿದೆ ಸರ್, ಲಾಸ್ಟ್ ಕಳೆದ ವಿಧಾನಸಭೆಯಲ್ಲಿ ಕೂಡ ಲಾಸ್ಟ್ ಪ್ರಶ್ನೆ ಹಾಕೊಂಡಿದ್ದೀನಿ ಸರ್. ನನಗೆ ಟೈಮ್ ಅವಕಾಶ ಕೇಳಿದ್ದಾರೆ ಮಾನ್ಯ ತಹಸೀಲ್ದಾರ್ ಅವರಿಗೆ, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಸಂಬಂಧಪಟ್ಟ ಮಿನಿಸ್ಟರ್ ಕೂಡ ಈ ಒಂದು ಪ್ರಶ್ನೆನ ಕೇಳಿದ್ದೀನಿ. ಲಾಸ್ಟ್ ಕಾಲಾವಧಿಯಲ್ಲಿ ಯಾರ್ಯಾರಿಗೆ ನೀವು ಸಾಗುವಳಿ ದರ್ಖಾಸ್ತು ಕಮಿಟಿಯಲ್ಲಿ ಮಾಡಿದಿರಿ ಆ ಲೀಸ್ಟ್ ಕೊಡಿ ಅಂತ ಕೇಳಿದ್ದೀನಿ. ನೂರ ನಲವತ್ತಾರು ಜನ ಲೀಸ್ಟ್ ಕೊಟ್ಟಿದ್ದಾರೆ. ಅದರಲ್ಲಿ ಯಾರು ಕ್ರಮೇಣವಾಗಿ ಬರ್ತಾರೆ, ಯಾರು ಬರಲ್ಲ, ನಿರ್ದಾಕ್ಷಿಣ್ಯವಾಗಿ ಈ ಒಂದು ಪಟ್ಟಿಗೆ ಯಾರು ಬರಲ್ಲ ಆ ತೆಗಲಿತ ಕಾರ್ಯಕ್ರಮವನ್ನ ನಾನು ಮಾಡಿದ್ದೀನಿ. ತೆಗೋ ಕಾರ್ಯಕ್ರಮ ದರ್ಖಾಸ್ತು ಕಮಿಟಿ ಅಧ್ಯಕ್ಷ ನಾನೇ ಆಗಿರೋದ್ರಿಂದ ಈಗ ಕಮಿಟಿ ಆಗಿದ ತಕ್ಷಣ ಅದನ್ನ ಏನ್ ಮಾಡ್ಬೇಕಾದ ಕೆಲಸ ಮಾಡ್ಲಿಕ್ಕೆ ನಾನು ಸಿದ್ಧವಾಗಿದ್ದೀನಿ.
ಅದು ಲಾಸ್ಟ್ ಆಗಿರೋದೆಲ್ಲ ಇಷ್ಟೇ.
ಹಂಡ್ರೆಡ್ ಟೆನ್ ಪರ್ಸೆಂಟ್ ತೊಂಬತ್ತು ಪರ ನೂರರಲ್ಲಿ ಎಪ್ಪತ್ತು ಪರ್ಸೆಂಟ್ ಬೋಗಸ್ ಆಗಿದೆ.
ದುಡ್ಡು ಕೊಟ್ಟಿದ್ದಾರಂತಲ್ಲ ಸರ್ ಪಾಪ ದರ್ಖಾಸ್ತ್ ಕಮಿಟಿ ಅವ್ರಿಗೆ.
ಪಾಪ ನನಗೂ ಮನವಿ ಬಂದು ಈಗ ತಾನೇ ಯಾರೋ ಒಬ್ರು ಮನವಿ ಮಾಡ್ಕೊಟ್ರು. ಲಾ ಮಾನ್ಯ ಯಾರೋ ಪಾಪ ಮಾನ್ಯ ಇವ್ರಿಗೆ ಮಹಾರಾಜರು, ಮೈಸೂರು ಮಹಾರಾಜರ ಕಡೆಯಿಂದ ಒಂದು ಬಹುಮಾನ ಕೊಡಿಸ್ಬೇಕು, ಮೊನ್ನೆ ರಾಜಶೇಖರ್ ತಹಸೀಲ್ದಾರ್ ಅಂದ್ಬಿಟ್ಟು ದುಡ್ಡು ತಗೊಂಡು ಬರ್ಕೊಂಡು ಹೊರಟೋಗಿದ್ದಾರೆ ಅದಲ್ವಾ. ಸೊ ಅದರಿಂದ ಆ ಕಾಲಾವಧಿಯಲ್ಲಿ ಏನೇನಾಗಿದೆ ಅದನ್ನೆಲ್ಲ ನಾನು ಈಗ ಎನ್ಕ್ವೈರಿ ಮಾಡಿ ಅದನ್ನ ತೆರವುಗೊಳಿಸ್ತಾ ಇದ್ದೀನಿ.
ಫಿಫ್ಟಿ ಸೆವೆನ್ ಕಮಿಟಿ ಯಾವಾಗ? Fifty seven.
ಈ ಕೂಡಲೇ ಸರ್ಕಾರಕ್ಕೆ ನಾನು ಮನವಿ ಮಾಡಿದ್ದೀನಿ ಸರ್, ಈ ವಾರದಲ್ಲಿ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ ಸರ್. ಖಂಡಿತವಾಗ್ಲೂ ಈ ವಾರದಲ್ಲಿ ಮಾಡ್ಕೊಟ್ಟು ಕೆಲಸ ಸ್ಟಾರ್ಟ್ ಮಾಡ್ತೀನಿ. ನಾನು ದರ್ಖಾಸ್ತು ಕಮಿಟಿ ಮಾಡದೇ ಇರೋದ್ರಿಂದ ನನ್ಗೆ ತುಂಬಾ ತೊಂದರೆ ಆಗ್ತಾ ಇದೆ. ಎಲ್ಲಾ ತಾಲೂಕುಗಳಲ್ಲಾಗಿದೆ, ವಿಶೇಷವಾಗಿ ಮುಳಬಾಗಲ್ ತಾಲೂಕು ಮತ್ತು ಶ್ರೀನಿವಾಸಪುರ ತಾಲೂಕಲ್ಲಿ ಮಾತ್ರ ಆಗಿಲ್ಲ. ಇನ್ನೇ ಕಾಂಗ್ರೆಸ್ ಅಲ್ಲಿ ಎಲ್ಲೆಲ್ಲಿ ಶಾಸಕರಿದ್ದಾರೋ ಎಲ್ಲಾ ಕಡೆ ದರ್ಖಾಸ್ತು ಕಮಿಟಿ ಮಾಡ್ಬಿಟ್ಟಿದ್ದಾರೆ. ಈ ಎರಡು ತಾಲೂಕಲ್ಲಿ ದರ್ಖಾಸ್ತು ಮಾಡಿಲ್ಲ. ಏನಕ್ಕೆ ಅಂದ್ರೆ ಅನುಭವಿಸ್ರಿ ಅಂತ ಆಯ್ತಲ್ಲ. ನನಗೆ ಯಾವ್ದು ನಾಮಿನಿಗಳ ಅವಶ್ಯಕತೆ ಇಲ್ಲ ಅದಲ್ಲ. ಖಂಡಿತವಾಗಿ ನಾವು ಕೂಡ ಸದಾ ಸಿದ್ಧವಾಗಿದ್ದೀವಿ ಅಂತ ನಾವು ಅರ್ಜಿಗಳು ಹಾಕೊಂಡು ಬರ್ತಕ್ಕಂಥ ಪ್ರಶ್ನೆ ನಮ್ಮ ಪಕ್ಷದವ್ರದ್ದು ಯಾರ್ದು ಇಲ್ಲ. ಖಂಡಿತವಾಗ್ಲೂ ಈ ಕೂಡಲೇ ಮಾನ್ಯ ಸಚಿವರಲ್ಲಿ ಮನವಿ ಮಾಡ್ತೀನಿ, ದರ್ಖಾಸ್ತು ಕಮಿಟಿ ಕೊಡಿ. ಕಳೆದ ಒಂದು ಅವಧಿಯಲ್ಲಿ ಏನನ್ನ ಅಕ್ರಮ ಆಗಿದೆ ಅದನ್ನೆಲ್ಲ ಆಚೆ ತೆಗಿಲಿಕ್ಕೆ ಒಂದು ಅವಕಾಶ ಮಾಡ್ಕೊಡಿ ಅಂತ ನಾನು ಕೇಳ್ತೀನಿ.
ಸರ್, ನಗರದಲ್ಲಿ ಟ್ರಾಫಿಕ್ ಜಾಮ್
ಈಗಾಗ್ಲೇ ಈಗಾಗ್ಲೇ ಮೂವತ್ತಾರು ಲಕ್ಷ ಅನುದಾನವನ್ನು ಕೊಟ್ಟು ಸಿಗ್ನಲ್ ಲೈಟ್ ಇವತ್ತು ಮಾಡ್ತಾ ಇದ್ದಾರೆ.
ಸಿಗ್ನಲ್ ಇವತ್ತು ಅಳವಡಿಸಿದ್ದಾರೆ, ಅಳವಡಿಸಿದ್ದಾರೆ, ಇವತ್ತು ಆಗ್ಬೇಕು
ನಾನು ಉದ್ಘಾಟನೆಗೆ ನಾನು ಮಾಡ್ಕೊಡ್ತೀನಿ. ಮತ್ತೆ ವಿಶೇಷವಾಗಿ ಏನು ಬಾಲಾಜಿ ಭವನದಿಂದ ಹಿಡಿದು ಅಪ್ ಟು ಕೋರ್ಟ್ ತನಕ ನಾನು ಡಬಲ್ ವೇ ಮಾಡ್ತಾ ಇದ್ದೀನಿ. ಮಾಡು ಸೆಂಟ್ರಲ್ಲಿ ಒಂದು ಇದಾಕಿ ಕಂಬಿ ಹಾಕಿ ಪಾರ್ಕ್ ಮಾಡಿ ಲೈಟಿಂಗ್ಸ್ ವ್ಯವಸ್ಥೆ ಮಾಡಿ ಕೂಡ ಈ ಕೂಡಲೇ ಪೂಜೆ ಸ್ಟಾರ್ಟ್ ಮಾಡ್ತೀನಿ ಪೂಜೆ ಸ್ಟಾರ್ಟ್ ಮಾಡ್ತೀನಿ. ಸಿ- ನಮ್ದು ಮೇನ್ ಇದಾದ್ಮೇಲೆ ನಂದು ಮೇನ್ ಫೋಕಸ್ ಬಂದ್ಬಿಟ್ಟು ಸಿಟಿ. ಈಗಾಗಲೇ ಕೇಬಲ್ ಪೇ ರೋಡ್ ನಲ್ಲಿ ಏನು ತೆರವಾಗಿ ಏನು ಒತ್ತುವರಿ ಮಾಡ್ಕೊಂಡಿದ್ದೆ ಎಲ್ಲ ತೆರವುಗೊಳಿಸಿದೀನಿ. ಅದು ಕೂಡ ಡಬಲ್ ರೋಡ್ ಮಾಡ್ತೀನಿ. ಸೊ ಮುಂದಿನ ದಿವಸ ನಗರನ ನಾವು ಚೆನ್ನಾಗಿ ನೋಡ್ಕೊಬೇಕು, ಚೆನ್ನಾಗಿ ಇಟ್ಕೊಳ್ಬೇಕು ಅನ್ನೋ ನನ್ನ ಧ್ಯೇಯ ಆಗಿದೆ. ಅದಕ್ಕೆ ಒತ್ತು ಕೊಡ್ತೀನಿ.
ಸರ್. ರೈತರಿಗೆ ಬಹುತೇಕ ಪಿ ನಂಬರ್ ಸಮಸ್ಯೆ ಇದೆ ಅಂತ ನಿಮ್ಮ
ಇದು ನನ್ನೊಬ್ಬ ನನ್ನ ನನಗೆ ನನ್ ನನ್ನ ನಂದು ಕೂಡ ಪಿನ್ ನಂಬರ್ ಇದೆ.
ಅದಕ್ಕೆ ಯಾವ ರೀತಿ ನಿಮ್ಮ ಅವಧಿಯಲ್ಲಿ ಯಾವ ರೀತಿ ಕ್ರಮ?
ಈಗ ನಾಗಾಗ್ಲೇ ನಾನು ಆಗಾಗ್ಲೇ ಸರ್ಕಾರದಲ್ಲಿ ಕೂಡ ಮೊನ್ನೆ ಮೊನ್ನೆ ಶ್ರೀ ಶಿವಲಿಂಗೇಗೌಡ ಮಾತಾಡಿದ್ದಾರೆ, ಪಿ ನಂಬರ್ ತೆಗಿಬೇಕಂತ ಮಾಡಿದೆ. ಸರ್ಕಾರ ಟೈಮ್ ಕೇಳಿದೆ. ಸರ್ಕಾರ ಆದೇಶ ಬಂದ ಕೂಡಲೇ ಇದನ್ನ ತೆಗಿಲಿಕ್ಕೆ ಶತ ಪ್ರಯತ್ನವನ್ನ ಮಾಡ್ತೀವಿ.
ಸೆಂಟ್ರಲ್ ಗೌರ್ಮೆಂಟ್ ಬರ ಪರಿಹಾರ ಕೊಡಲಿಲ್ಲ.
ಫಿಫ್ಟಿ ಸೆವೆನ್.
ಈಗಾಗ್ಲೇ ಈ ಸರ್ಕಾರ, ಈ ಮಂಡು ಸರ್ಕಾರ ಏನ್ ಮಾಡ್ತಿದೆ ಅಂತಂದ್ರೆ, ಸೆಂಟ್ರಲ್ ಗೌರ್ಮೆಂಟ್ ಅನುದಾನ ನಮ್ಗೆ ಮೋಸ ಮಾಡಿದ ಅಂದ್ರೆ ಕೋರ್ಟ್ಗೆ ಹೋದ್ರು, ಅನುದಾನ ಕೊಟ್ರು ಅನುದಾನ ಕೊಟ್ರು. ರೈತರು ಬಡ್ಕಂತ ಅವ್ರ ಪಿ ನಂಬರ್ ತೆಗೀರಿ, ಪಿ ನಂಬರ್ ತೆಗೀರಿ ಅಂತ ತರ. ಸೊ ನಾನು ಈಗ ಒಬ್ಬ ಶಾಸಕನಾಗಿ ಹೇಳ್ತೀನಿ, ಯಾರ್ಯಾರಿಗೆ ಈ ಕಮಾನದಲ್ಲಿ ಕೆಳಗಡೆ ದುಡ್ಡು ಕೊಡ್ತಾ ಆ ಪಿ ನಂಬರ್ ತೆಗಿತಾವ್ರೆ ಅದಲ್ವಾ?
ಬಂದ ಅನುದಾನ ಕೊಟ್ಟಿರ್ಬೋದು.
ಯಾರ್ಯಾರಿಗೆ ಪಾಪ ಶಕ್ತಿ ಇಲ್ಲ ಅವ್ರಿಗೆಲ್ಲ ಪಿನ್ ನಂಬರ್ ಸರ್ಕಾರ ಬರ್ಲಿ ಸರ್ಕಾರ ಬರ್ಲಿ ಅಂತ ಹಂಗೆ ಇಟ್ಕೊಂಡಿದ್ದಾರೆ. ಇದು ಸರ್ಕಾರ ಏನಾಗಿದೆ, ಬಡವ್ರಿಗೊಂದು ಕಾನೂನು ಶ್ರೀಮಂತರಿಗೊಂದು ಕಾನೂನು ಮಾಡ್ತಾ ಇದೆ. ಇದು ಒಂಥರ ಸರಿಲ್ಲ ಅಂತ ನನ್ನ ನೇರವಾಗಿ ನಾನು ಸರ್ಕಾರಕ್ಕೆ ಮಾತಾಡ್ತೀನಿ.